ಸ್ನೇಹಿತರೆ ನಮಸ್ಕಾರ. ಕಳೆದ ಕೆಲವು ವರ್ಷಗಳಲ್ಲಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಸ್ವಾತಂತ್ರ್ಯ ಪೂರ್ವದ ಬ್ರಿಟಿಷರ ಕಾಲದ ಹಲವು ವಸಾಹತುಶಾಹಿ ಗುರುತುಗಳನ್ನು ಅಳಿಸಿ ಹಾಕುವ ಪ್ರಯತ್ನಗಳನ್ನು ಮಾಡಿದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಕಳೆದರೂ ಸಹ ಇನ್ನೂ ನಮ್ಮ ವ್ಯವಸ್ಥೆಗಳಲ್ಲಿ ವಸಾಹತುಶಾಹಿ ಗುರುತುಗಳನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ. ಅದರಲ್ಲಿ ಕೆಲವನ್ನು ಮೋದಿ ಸರ್ಕಾರ ಅಳಿಸಿ ಹಾಕಲು ಪ್ರಯತ್ನಿಸಿದೆ. ಅದರ ಕುರಿತು ಒಂದಷ್ಟು ವಿವರಗಳನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಮೊದಲನೇದಾಗಿ ಅಬೈಡ್ ವಿತ್ ಮೀ ಎಂಬ ಬ್ರಿಟಿಷರ ಕಾಲದ ಗೀತೆಯನ್ನು ಗಣರಾಜ್ಯೋತ್ಸವದಲ್ಲಿ ಬೀಟಿಂಗ್ ರಿಟ್ರೀಟ್ ಸೆರೆಮನಿ ಅಂದರೆ ಸೇನೆಯ ಕವಾಯತು ಸಂದರ್ಭದಲ್ಲಿ ಬಳಸಲಾಗ್ತಾ ಇತ್ತು. ಇದನ್ನು ಮೊದಲು ಕ್ವೀನ್ ಎಲಿಜಬೆತ್ ಅವರ ಮದುವೆ ಸಂದರ್ಭದಲ್ಲಿ ನುಡಿಸಲಾಗಿತ್ತು. ನಂತರ ಸಾವಿರದ ಒಂಬೈನೂರ ಐವತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡನೇ ಇಸವಿಯವರೆಗೂ ಗಣರಾಜ್ಯೋತ್ಸವದಲ್ಲಿ ಬಳಸಿಕೊಳ್ಳಲಾಗ್ತಾ ಇತ್ತು. ಗಣರಾಜ್ಯೋತ್ಸವ ದಿನದಂದು ನಮ್ಮ ಭಾರತ ದೇಶದ ಇತಿಹಾಸ ಪುರುಷರನ್ನು, ಮಹನೀಯರನ್ನು ಸ್ಮರಿಸಿಕೊಳ್ಳುವುದರ ಬದಲು ಬ್ರಿಟಿಷರ ಗೀತೆಯನ್ನು ಗಣರಾಜ್ಯೋತ್ಸವದಂದು ಅಳವಡಿಸಿಕೊಂಡಿದ್ದೆವು. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಕಳೆದರೂ ಸಹ ನಾವು ಈ ಗೀತೆಯನ್ನು ಬದಲಿಸುವ ಯೋಚನೆಯನ್ನೇ ಮಾಡಿರಲಿಲ್ಲ. ನಂತರ ಎರಡು ಸಾವಿರದ ಇಪ್ಪತ್ತೆರಡನೇ ಇಸವಿಯ ಗಣರಾಜ್ಯೋತ್ಸವದಂದು ಮೋದಿ ಸರ್ಕಾರ ಅಬೈಡ್ ವಿತ್ ಮೀ ಎಂಬ ಬ್ರಿಟಿಷ್ ಗೀತೆಯನ್ನು ಬದಲಿಸಿತು. ಲತಾ ಮಂಗೇಶ್ಕರ್ ಅವರು ಹಾಡಿರುವ ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಮತ್ತು ಚೀನಾ ಯುದ್ಧದ ಸಂದರ್ಭದಲ್ಲಿ ಹುತಾತ್ಮರಾಗಿದ್ದ ವೀರ ಯೋಧರ ಸ್ಮರಣಾರ್ಥವಾಗಿ ರಚಿಸಿದ್ದ ಹೇ ಮೇರೆ ವತನ್ ಕೆ ಲೋಗೋ ಜರಾ ಯಾದ್ ಕರೋ ಉನ್ಕಿ ಕುರ್ಬಾನಿ ಗೀತೆಯನ್ನು ಅಳವಡಿಸಿಕೊಳ್ಳಲಾಯಿತು. ಎರಡನೆಯದಾಗಿ ಭಾರತೀಯ ನೌಕಾಸೇನೆಯ ಚಿಹ್ನೆಯನ್ನು ಸೆಪ್ಟೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬದಲಿಸುವ ಮೂಲಕ ಮತ್ತೊಂದು ವಸಾಹತುಶಾಹಿ ಗುರುತನ್ನು ಅಳಿಸಿಹಾಕಲಾಯಿತು. ಮೊದಲು ಭಾರತೀಯ ನೌಕಾಸೇನೆಯ ಧ್ವಜದಲ್ಲಿ ಸೆಂಟ್ ಪೀಟರ್ ಕ್ರಾಸ್ನ ಚಿಹ್ನೆ ಇತ್ತು. ಅದನ್ನು ತೆಗೆದು ಧ್ವಜದ ಎಡಭಾಗದ ಮೇಲೆ ತ್ರಿವರ್ಣ ಧ್ವಜವನ್ನು ಅಳವಡಿಸುವ ಮೂಲಕ ಬದಲಿಸಲಾಯಿತು. ಲಾಂಛನವು ಆಕ್ಟಾಗನಲ್ ಅಂದರೆ ಅಷ್ಟಭುಜಾಕೃತಿಯ ಆಕಾರವನ್ನು ಹೊಂದಿದ್ದು ಎಂಟು ದಿಕ್ಕುಗಳನ್ನು ಸೂಚಿಸುತ್ತೆ. ಅದರಲ್ಲಿ ಶಂ ನ ವರುಣಃ ಎಂಬ ಉಪನಿಷತ್ತಿನಿಂದ ಪಡೆದ ಸಂಸ್ಕೃತದಲ್ಲಿರುವ ವಾಕ್ಯವನ್ನು ಬಳಸಿಕೊಂಡು ಬರೆಯಲಾಗಿದೆ. ಅಂದರೆ ಸಮುದ್ರ ದೇವತೆಯೇ ನಮ್ಮನ್ನು ರಕ್ಷಿಸಿ ನಮಗೆ ಯಶಸ್ಸನ್ನು ದಯಪಾಲಿಸು ಎಂದದರರ್ಥ. ಹಳದಿ ಬಣ್ಣದ ಅಂದರೆ ಗೋಲ್ಡನ್ ಕಲರ್ ಬಣ್ಣದ ಆಕೃತಿಯನ್ನು ಛತ್ರಪತಿ ಶಿವಾಜಿ ಮಹಾರಾಜರ ನೌಕಾಸೇನೆಯ ಲಾಂಛನದಿಂದ ಸ್ಫೂರ್ತಿಯಾಗಿ ಪಡೆಯಲಾಗಿದೆ. ಹಾಗೂ ನಾವಿಕರಿಗೆ ಅತಿ ಮುಖ್ಯವಾದ ಉಪಕರಣ ಬಹುಪಯೋಗಿಯಾಗಿರುವ ಲಂಗರಿನಾಕೃತಿಯ ಚಿತ್ರವನ್ನು ನಮೂದಿಸಲಾಗಿದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳ ನಂತರ ಭಾರತೀಯ ನೌಕಾಸೇನೆಯ ಚಿಹ್ನೆಯನ್ನು ಬದಲಿಸಲಾಯಿತು. ಮೂರನೆಯದಾಗಿ ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದೆಹಲಿಯ ರಾಜ್ಪಥ್ ಮಾರ್ಗವನ್ನು ಕರ್ತವ್ಯ ಪಥ ಎಂದು ಬದಲಿಸಲಾಯಿತು. ರಾಜ್ಪಥ ಎಂದರೆ ಐದನೇ ಕಿಂಗ್ ಜಾರ್ಜ್ನ ಗೌರವಾರ್ಥವಾಗಿ ಇಡಲಾಗಿತ್ತು. ಅದರ ಅರ್ಥ ಕಿಂಗ್ಸ್ ವೇ ಎಂದಾಗಿತ್ತು. ಸ್ವಾತಂತ್ರ್ಯ ನಂತರ ಅದನ್ನು ಸಿಂಪಲ್ ಆಗಿ ಹಿಂದಿಯಲ್ಲಿ ಬದಲಾಯಿಸಿ ರಾಜ್ಪಥ್ ಎಂದು ಕರೆದರು.
ಅದು ಬ್ರಿಟಿಷರ ಸಮಯದಲ್ಲಿ ಭಾರತೀಯರು ಅವರ ಸೇವಕರಾಗಿದ್ದನ್ನು ನೆನಪಿಸುವಂತಿತ್ತು. ಈಗ ಆ ಹೆಸರನ್ನು ಬದಲಾಯಿಸಿ ಕರ್ತವ್ಯ ಪಥ ಎಂದು ಕರೆಯಲಾಗ್ತಾ ಇದೆ. ಪ್ರಜಾಪ್ರಭುತ್ವ ಭಾರತದಲ್ಲಿ ರಾಜ್ಪಥ ಎನ್ನುವುದು ಯಾವುದೇ ಅರ್ಥವನ್ನು ಕಲ್ಪಿಸೋದಿಲ್ಲ. ಯಾಕಂದರೆ ಭಾರತದಲ್ಲಿ ಯಾವುದೇ ರಾಜಾಡಳಿತ ಈಗ ಇಲ್ಲ. ರಾಜಕಾರಣಿಗಳು ಪ್ರಜೆಗಳ ಸೇವಕರು. ಆದ್ದರಿಂದ ಕರ್ತವ್ಯ ಪಥ ಎನ್ನುವುದು ಸೂಕ್ತವಾದ ಅರ್ಥವನ್ನು ಕಲ್ಪಿಸುತ್ತೆ. ನಾಲ್ಕನೆಯದಾಗಿ, ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸವಿಯಲ್ಲಿ Grand Canopy of India Gate ಬಳಿ ಐದನೆಯ ಕಿಂಗ್ ಜಾರ್ಜ್ ರವರ ಪ್ರತಿಮೆಯನ್ನು ಸ್ಥಾಪಿಸಲಾಗಿತ್ತು. ಸ್ವಾತಂತ್ರ್ಯ ಬಂದು ಇಪ್ಪತ್ತು ವರ್ಷಗಳ ನಂತರವೂ ಸಹ ಅವರ ಪ್ರತಿಮೆಯನ್ನು ಅಲ್ಯಾಕೆ ಸ್ಥಾಪಿಸಿದರೋ ಅರ್ಥವಾಗದ ವಿಷಯ. ನಂತರ ಅದನ್ನು ತೆಗೆದು ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸರ ಇಪ್ಪತ್ತೆಂಟು ಅಡಿ ಎತ್ತರದ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಲಾಗಿದೆ. ಐದನೆಯದಾಗಿ, ಅಂಡಮಾನಿನ ಮೂರು ದ್ವೀಪಗಳ ಹೆಸರನ್ನು ಬದಲಾಯಿಸಿದ್ದು. ಬ್ರಿಟಿಷರ ಹೆಸರಿನಲ್ಲಿ ಕರೆಯಲ್ಪಡುತ್ತಿದ್ದ ಮೂರು ದ್ವೀಪಗಳ ಹೆಸರನ್ನು ಬದಲಾಯಿಸಲಾಯಿತು. ಈಸ್ಟ್ ಇಂಡಿಯಾ ಕಂಪನಿಯ ಹೈಡ್ರೋಗ್ರಾಫರ್ ರೋಸ್ನ ಹೆಸರಿನಲ್ಲಿ ಕರೆಯಲ್ಪಡುತ್ತಿದ್ದ ರೋಸ್ ಐಲ್ಯಾಂಡಿನ ಹೆಸರನ್ನು ಬದಲಿಸಿ ನೇತಾಜಿ ಸುಭಾಷ್ ಚಂದ್ರ ಬೋಸರ ಹೆಸರನ್ನಿಡಲಾಯಿತು. ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹುತಾತ್ಮರಾದ ಹೋರಾಟಗಾರರ ಸ್ಮರಣಾರ್ಥವಾಗಿ ಬ್ರಿಟಿಷ್ ಬ್ರಿಗೇಡಿಯರ್ ಜೇಮ್ಸ್ ನೈಲ್ ಹೆಸರಿನಲ್ಲಿ ಕರೆಯಲ್ಪಡುತ್ತಿದ್ದ ನೈಲ್ ಐಲ್ಯಾಂಡಿನ ಹೆಸರನ್ನು ಬದಲಿಸಿ ಶಹೀದ್ ದ್ವೀಪ ಎಂದು ಮರುನಾಮಕರಣ ಮಾಡಲಾಯಿತು. ಬ್ರಿಟಿಷ್ ಜನರಲ್ ಹೆನ್ರಿ ಹ್ಯಾವ್ಲಾಕನ ಹೆಸರಿನಲ್ಲಿ ಹ್ಯಾವ್ಲಾಕ್ ಐಲ್ಯಾಂಡ್ ಎಂದು ಕರೆಯಲ್ಪಡುತ್ತಿದ್ದ ದ್ವೀಪದ ಹೆಸರನ್ನು ಬದಲಿಸಿ ಸ್ವರಾಜ್ ಎಂದು ಮರುನಾಮಕರಣ ಮಾಡಲಾಯಿತು. ಸ್ವಾತಂತ್ರ್ಯ ಬಂದ ನಂತರವೂ ಸಹ ಭಾರತದ ವಿರುದ್ಧ ಹೋರಾಡಿದ್ದ ಬ್ರಿಟಿಷ್ ಜನರಲ್ಗಳ ಹೆಸರನ್ನು ಅದ್ಯಾಕೆ ಮುಂದುವರಿಸಿಕೊಂಡು ಬಂದಿದ್ದರೋ ಅರ್ಥವಾಗದ ವಿಷಯ. ಆರನೆಯದಾಗಿ, ವಿಶ್ವವಿದ್ಯಾನಿಲಯಗಳ ಪದವೀಧರರ ಕಾನ್ವೊಕೇಶನ್ ಸಂದರ್ಭಗಳಲ್ಲಿ, ಅಂದರೆ ವಿಶ್ವವಿದ್ಯಾನಿಲಯಗಳ ಘಟಿಕೋತ್ಸವಗಳ ಸಂದರ್ಭಗಳಲ್ಲಿ ಬ್ರಿಟಿಷರ ಶೈಲಿಯ ಕ್ಯಾಪ್ ಮತ್ತು ಗೌನುಗಳನ್ನು ಧರಿಸಲಾಗುತ್ತಿತ್ತು. ಈಗ ಅದನ್ನು ಬದಲಿಸಿ ವಿದ್ಯಾರ್ಥಿಗಳು ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಬಿಂಬಿಸುವ ಉಡುಪುಗಳನ್ನು ಧರಿಸುವಂತೆ ಬದಲಾವಣೆ ಮಾಡಲಾಗಿದೆ. ಭಾರತದ ಭವ್ಯ ಸನಾತನ ಪರಂಪರೆಗೆ ಅನುಗುಣವಾಗಿ ಇಂತಹ ಮತ್ತಷ್ಟು ಬದಲಾವಣೆಗಳು ನಮ್ಮ ವ್ಯವಸ್ಥೆಗಳಲ್ಲಿ ಆಗಬೇಕಿದೆ. ಇಂದಿಗೂ ನಮ್ಮ ಜಾತ್ಯತೀತ ಭಾರತ ದೇಶದಲ್ಲಿ ಹಲವರು ಇಂತಹ ಬದಲಾವಣೆಗಳನ್ನು ವಿರೋಧಿಸುತ್ತಾ ಇನ್ನು ವಸಾಹತುಶಾಹಿ ಮಾನಸಿಕತೆಯಿಂದ ಹೊರಬರದೇ ಇರುವುದು ವಿಪರ್ಯಾಸದ ಸಂಗತಿ. ಸ್ನೇಹಿತರೆ, ಇದು ನನ್ನ ಆರಂಭಿಕ ಪ್ರಯತ್ನ. ವಿಚಾರ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಏನಾದರೂ ಲೋಪದೋಷಗಳಿದ್ದರೆ ಸರಿಪಡಿಸಿಕೊಳ್ಳಲು ಸಲಹೆ ನೀಡಿ. ನಿಮ್ಮ ಬೆಂಬಲ ನನಗೆ ಇನ್ನಷ್ಟು ಉತ್ತಮ ವಿಚಾರಗಳನ್ನು ಪ್ರಸ್ತುತಗೊಳಿಸಲು ಉತ್ಸಾಹವನ್ನು ನೀಡುತ್ತದೆ. ದಯವಿಟ್ಟು ಹರಸಿ ಬೆಂಬಲಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಶ್ರೀರಾಮ್.